ನೋಡ್ರಿ, ನಾನು ನಿಮ್ಗೆ ಅವಾಗ ಹೇಳಿದ್ದೆ S C A, S C B, S C C ಮತ್ತ ಪರಿ ತಾತ್ಕಾಲಿಕ ಪಟ್ಟಿಗೆ ಸಂಬಂಧಪಟ್ಟಂತೆ ನಿಮ್ದು ಏನಾದ್ರೂ ಸಮಸ್ಯೆಗಳಿದ್ರ ಒಂದ್ಸರಿ ಕೆ ಇದವರಿಗೆ ಲೆಟರ್ ಕೊಡ್ರಿ, ಇಲ್ಲ ಕಾಲ್ ಮಾಡ್ರಿ, ಇಲ್ಲ ಮೇಲ್ ಮಾಡ್ರಿ ಅಂತಂತಂದು ಎಷ್ಟು ಎಫೆಕ್ಟಿವ್ ಆಗಿ ಪರಿಣಾಮ ಬೀರೈತ್ ನೋಡ್ರಿ. ಇದು ಕೆ ಇದವರು ಇಪ್ಪತ್ತೈದಕ್ಕೆ ಹೊರಡಿಸಿರೋ ಸೂಚನೆ ಇದು. ಇಪ್ಪತ್ತೈದನೇ ತಾರೀಕಿಗೆ ಹೊರಡಿಸ್ಯಾರ. ಅದನ್ನ ನಿನ್ನೆ ನಿನ್ನೆ ನಾ ಚೆಕ್ ಮಾಡಿದೆ ವೆಬ್ಸೈಟ್ ಏನು ಇರ್ಲಿಲ್ಲ. ಅಂದ್ರೆ ಇವತ್ತು ಬಂದೈತೆ ಅನ್ಸುತ್ತ ಅದು. ನಿನ್ನೆ ರಾತ್ರಿ ಇರ್ಬೇಕು ಅಥವಾ ಇವತ್ತು ವೆಬ್ಸೈಟ್ ನಲ್ಲಿ ಅಪ್ಲೋಡ್ ಮಾಡ್ಯಾರ ಇದನ್ನ. ಆ ಏನಂದ್ರ ಕರ್ನಾಟಕ ರಾಜ್ಯ ಸಹಾಯಕ ಪ್ರಾಧ್ಯಾಪಕರ ಅರ್ಹತಾ ಪರೀಕ್ಷೆಯ ಎರಡ್ ಸಾವಿರದ ಇಪ್ಪತ್ತೈದು ಪರಿಶಿಷ್ಟ ಜಾತಿ ಪರಿಶಿಷ್ಟ ಜಾತಿ ಒಳ ಮೀಸಲಾತಿ ಮತ್ತು ತಾತ್ಕಾಲಿಕ ಪಟ್ಟಿಗೆ ಸಂಬಂಧಿಸಿದಂತೆ. ನೋಡ್ರಿ, ಇದು ಎಲ್ಲರಿಗೂ ಯೂಸ್ ಆಗತ್ತ, ಒಳ ಮೀಸಲಾತಿ ಅವರಿಗೆ ಮಾತ್ರ ಅಲ್ಲ, ತಾತ್ಕಾಲಿಕ ಪಟ್ಟಿಗೆ ಸಂಬಂಧಿಸಿದವರು. ಈಗ ನೀವು ಕೆಸೆಟ್ ಕ್ವಾಲಿಫೈ ಆಗಿರಿ, ಅವರಿಗೂ ಸಹ ತಾತ್ಕಾಲಿಕ ಪಟ್ಟಿಯಲ್ಲಿ ಇರುವಂತಹ ಎಲ್ಲರಿಗೂ ಸಂಬಂಧಿಸಿದಂತೆ ಒಂದು ಸೂಚನೆಯನ್ನ ಬಿಟ್ರ. ಏನದು ನೋಡೋಣ. ಈಗ ನಾನು ಇದನ್ನ ಸುಮ್ನೆ ಹಂಗ ಇನ್ಫಾರ್ಮ್ ಮಾಡ್ತಿದ್ದೆ, ನೀವು ನೆಕ್ಸ್ಟ್ ಸರ್ ಇದು ಹಿಂಗ್ ಬಂದೈತಲ್ಲ ಏನು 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 ಮತ್ತು ಫೋನ್ ಮಾಡಿ ನನ್ ಕೇಳೇ ಕೇಳ್ತೀರಿ, ಇಲ್ಲ ಮೆಸೇಜ್ ಮಾಡ್ತೀರಿ, ಕಮೆಂಟ್ ಮಾಡ್ತೀರಿ. ಅದಕ್ಕ ಡೀಟೇಲ್ ಆಗಿರ್ಲಿ ಅಂತ ಈ ವಿಡಿಯೋ ಮಾಡ್ತಾ ಇದ್ದೀನಿ. ನೋಡ್ರಿ, ಕರ್ನಾಟಕ ರಾಜ್ಯ ಸಹಾಯಕ ಪ್ರಾಧ್ಯಾಪಕರ ಅರ್ಹತಾ ಪರೀಕ್ಷೆ ಎರಡ್ ಸಾವಿರದ ಇಪ್ಪತ್ತೈದು ಅರ್ಹತಾ ಪರೀಕ್ಷಾ ಪ್ರಾಧಿಕಾರವು ದಿನಾಂಕ ಇಪ್ಪತ್ತೆರಡು ಎಂಟು ಎರಡ್ ಸಾವಿರದ ಇಪ್ಪತ್ತೈದರಂದು ಅಧಿ ಅಧಿಸೂಚನೆ ಹೊರಡಿಸಿ, ಅವಾಗ ಅಧಿಸೂಚನೆ ಹೊರಡಿಸಿ ಆನ್ಲೈನ್ ಮೂಲಕ ಅರ್ಜಿಯನ್ನ ಇಪ್ಪತ್ನಾಲ್ಕು ಒಂಬತ್ತು ಎರಡ್ ಸಾವಿರದ ಇಪ್ಪತ್ತೈದರವರೆಗೆ ಸ್ವೀಕರಿಸಲಾಗಿರುತ್ತದೆ. ಈ ಮಧ್ಯೆ ಸರ್ಕಾರ ಸರ್ಕಾರವು ದಿನಾಂಕ ನೋಡ್ರಿ, ಅದು ಕೊನೆ ಆಗೈತಿ, ಇಪ್ಪತ್ತೈದು ಎಂಟು ಎರಡ್ ಸಾವಿರದ ಇಪ್ಪತ್ತೈದರಂದು ಆದೇಶ ಹೊರಡಿಸಿ ಪರಿಶಿಷ್ಟ ಜಾತಿಯಲ್ಲಿ ಪ್ರವರ್ಗ ಎ, ಪ್ರವರ್ಗ ಬಿ ಮತ್ತು ಪ್ರವರ್ಗ ಸಿ ಎಂದು ವರ್ಗೀಕರಿಸಿ ಆದೇಶಿಸಲಾಗಿರುತ್ತದೆ ಹಾಗೂ ಶಿಕ್ಷಣ ಉದ್ಯೋಗದಲ್ಲಿ ಅಳವಡಿಸಿಕೊಳ್ಳಲು ತಿಳಿಸಲಾಗಿರುತ್ತದೆ. ನಾನಿದ ಸೇಮ್ ಸೆಂಟೆನ್ಸ್ ಹೇಳಿದ್ ನಿಮ್ಗ, ಹಿಂಗ ಆಗೈತಿ, ನಿಮ್ಗ ನ್ಯಾಯ ಸಿಕ್ಕ ಸಿಗುತ್ತಾ ಅಂತಂತಂದು. ನೋಡ್ರಿ ಎಷ್ಟ್ ಎಫೆಕ್ಟಿವ್ ಆಗೈತಿ. ಅದರಂತೆ ಪರಿಶಿಷ್ಟ ಜಾತಿ ಒಳ ಮೀಸಲಾತಿ ಅರ್ಜಿ ಕೋರಿ ಸಲ್ಲಿಸಿದ ಅಭ್ಯರ್ಥಿಗಳಿಗೆ ಪರಿಶಿಷ್ಟ ಜಾತಿ ಪ್ರಮಾಣ ಪತ್ರದ ಆರ್ ಡಿ ಸಂಖ್ಯೆಯನ್ನ ನಮೂದಿಸಿರುತ್ತಾರೆ.
ಪ್ರವರ್ಗ ಎ, ಬಿ ಮತ್ತು ಸಿ ಎಂದು ನಮಿ ನಮೂದಿಸದ, ಇಲ್ಲಿ ಕರೆಕ್ಟ್ ಆಗಿ ಅರ್ಥ ಮಾಡ್ಕೊರಿ, ನಮೂದಿಸದ ಮತ್ತು ಆನ್ಲೈನ್ ಮೂಲಕ ಸದರಿ ಪ್ರಮಾಣ ಪತ್ರವನ್ನ ಪರಿಶೀಲಿಸಲಾಗಿರುತ್ತದೆ. ಮತ್ತು ಆನ್ಲೈನ್ ಮೂಲಕ ಸದರಿ ಪ್ರಮಾಣ ಪತ್ರವನ್ನ ಪರಿಶೀಲ ಪರಿಶೀಲಿಸಲಾಗಿರುತ್ತದೆ. ಅದು ಕರೆಕ್ಟ್ ಐತಿ ಅಂತ ಆನ್ಲೈನ್ ಮೂಲಕ ಅದು ಪರಿಶೀಲನೆ ಆರ್ ಡಿ ನಂಬರ್ ಹಾಕಿರುತ್ತಲ್ಲ ಅವಾಗ. ಸರ್ಕಾರದ ಆದೇಶ ಸಂಖ್ಯೆ, ಇದು ಒಂದು ಆದೇಶ ಸಂಖ್ಯೆ ಕೊಟ್ರ, ದಿನಾಂಕ ಇಪ್ಪತ್ತೈದು ಎಂಟು ಎರಡ್ ಸಾವಿರದ ಇಪ್ಪತ್ತೈದರಂತೆ ಪ್ರವರ್ಗ ಎ, ಪ್ರವರ್ಗ ಬಿ, ಪ್ರವರ್ಗ ಸಿ ಮೀಸಲಾತಿಯಲ್ಲಿ ಅವಕಾಶ ನೀಡಲು ಕಂದಾಯ ಕಂದಾಯ ಇಲಾಖೆಯು ಇನ್ನೂ ಆನ್ಲೈನ್, ನೋಡ್ರಿ ಇಲ್ಲಿ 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 ಕರೆಕ್ಟ್ ಆಗಿ ನೋಡ್ರಿ, ಕಂದಾಯ ಇಲಾಖೆ ಇನ್ನೂ ಆನ್ಲೈನ್ ಪ್ರಮಾಣ ಪತ್ರ ವಿತರಣೆ ಆರಂಭಿಸಿಲ್ಲವಾದ್ದರಿಂದ, ಇದು ಇಂಪಾರ್ಟೆಂಟ್ ಈಗ, ಆರಂಭಿಸಿಲ್ಲವಾದ್ದರಿಂದ ದಿನಾಂಕ ಇಪ್ಪತ್ನಾಲ್ಕು ಹತ್ತು ಎರಡ್ ಸಾವಿರದ ಇಪ್ಪತ್ತೈದರಂದು ಪ್ರವೇಶ ಪತ್ರ ಡೌನ್ಲೋಡ್ ಮಾಡಿಕೊಳ್ಳಲು ನೀಡಲಾಗಿದ್ದ ಲಿಂಕ್ನಲ್ಲಿ ಪ್ರವರ್ಗ ಎ, ಪ್ರವರ್ಗ ಬಿ, ಪ್ರವರ್ಗ ಸಿ ಈ ಮೂರೂ ಪ್ರವರ್ಗಗಳಲ್ಲಿ ಅನ್ವಯಿಸುವ ಪ್ರವರ್ಗವನ್ನ ಆಯ್ಕೆ ಮಾಡಿಕೊಳ್ಳಲು ಅಭ್ಯರ್ಥಿಗಳಿಗೆ ಅವಕಾಶ ನೀಡಲಾಗಿತ್ತು. ಪಾಪ ಅವ್ರಿಗೆ ಗೊತ್ತಿಲ್ಲ, ನೀವು ಯಾವ್ದೋ ಒಂದು ಪ್ರವರ್ಗ ಎ ಬಿ ಸಿ ಹ್ಮ್ ಮಾಡ್ಕೊರಿ ಅಂತ ಹೇಳಿದ್ರು. ಅಂದ್ರೆ ಇದು ತಪ್ಪು, ಅವರು ಕರೆಕ್ಷನ್ ಮಾಡಕುಂತಾರೆ ಈಗ. ಅದರಂತೆ ಅಭ್ಯರ್ಥಿಗಳು ಪ್ರವೇಶ ಪತ್ರ ಡೌನ್ಲೋಡ್ ಮಾಡುವಾಗ ಲಾಗಿನ್ ನಲ್ಲಿ ಅವರಿಗೆ ಅನ್ವಯಿಸುವ ಪ್ರವರ್ಗ ಅವರಿಗೆ ಅನ್ವಯಿಸುವ ಪ್ರವರ್ಗ ಎ, ಪ್ರವರ್ಗ ಬಿ ಮತ್ತು ಪ್ರವರ್ಗ ಸಿ ಘೋಷಿಸಿಕೊಂಡಿರುತ್ತಾರೆ. ಅವ್ರಿಗೇನು ಅವ್ರಿಗೆ ಅನ್ವಯ ಆಗುತ್ತೋ ಬಿಡುತ್ತೋ ಗೊತ್ತಿಲ್ಲ, ಒಂದು ಹಾಲ್ ಟಿಕೆಟ್ ಡೌನ್ಲೋಡ್ ಮಾಡ್ಕೊಂಡ್ರ ಅವ್ರೀಗ ಅನ್ವಯಿಸುವ ಅಂತ ಅವ್ರು ಹೇಳಾರ, ಸರಿನಾ? ನೆಕ್ಸ್ಟ್, ಅರ್ಜಿ ಸಲ್ಲಿಸಲಾದ ಎಲ್ಲ ಅಭ್ಯರ್ಥಿಗಳಿಗೆ ಕರ್ನಾಟಕ ರಾಜ್ಯ ಸಹಾಯಕ, ಈಗ ನೋಡ್ರಿ, ಅರ್ಜಿ ಸಲ್ಲಿಸಲಾದ ಎಲ್ಲ ಅಭ್ಯರ್ಥಿಗಳಿಗೆ S C A B C ಅಷ್ಟ ಅಲ್ಲ, ಎಲ್ಲರಿಗೂ ಇದು ಕರ್ನಾಟಕ ರಾಜ್ಯ ಸಹಾಯಕ ಪ್ರಾಧ್ಯಾಪಕರ ಅರ್ಹತಾ ಪರೀಕ್ಷೆ ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಇಪ್ಪತ್ತೈದನ್ನ ದಿನಾಂಕ ಎರಡು ಹನ್ನೊಂದು ಎರಡ್ ಸಾವಿರದ ಇಪ್ಪತ್ತೈದರಂದು ನಡೆಸಲಾಗಿದ್ದು, ಪರೀಕ್ಷೆಯ ತಾತ್ಕಾಲಿಕ ಕೀ ಉತ್ತರಗಳನ್ನ ಪ್ರಕಟಿಸಿ ಅಭ್ಯರ್ಥಿಗಳಿಂದ ಆಕ್ಷೇಪಣೆಗಳನ್ನ ಆಹ್ವಾನಿಸಲಾಗಿತ್ತು. ಇದು ಪ್ರೊಸೆಸ್ ಕರೆಕ್ಟ್ ಆಗಿ ಮಾಡ್ಯಾರ. ಹೌದು, ಅಭ್ಯರ್ಥಿಗಳಿಂದ ಸ್ವೀಕರಿಸಲಾದ ಆಕ್ಷೇಪಣೆಗಳನ್ನ ವಿಷಯ ತಜ್ಞರ ಸಮಿತಿಯ ಮೂಲಕ ಪರಿಶೀಲಿಸಿ ತಜ್ಞರ ಸಮಿತಿಯ ವರದಿಯ ಆಧರಿಸಿ ಅಂತಿಮ ಕೀ ಉತ್ತರಗಳನ್ನ ಮತ್ತು ತಾತ್ಕಾಲಿಕ ಅಂಕ ಪಟ್ಟಿಯನ್ನ ದಿನಾಂಕ ಹದಿನೈದು ಹನ್ನೊಂದು ಎರಡ್ ಸಾವಿರದ ಇಪ್ಪತ್ತೈದರಂದು ಪ್ರಾಧಿಕಾರದ ವೆಬ್ಸೈಟ್ ನಲ್ಲಿ ಪ್ರಕಟಿಸಲಾಗಿದೆ. ಸರಿ ಐತಿ, ಪ್ರಕಟಣೆ ಮಾಡ್ಯಾರ. ಬಹಳ ಪ್ರೊಸೆಸ್ ಬೇಗ ಆಗೈತಿ ಈ ಸಲ. ಒಳ್ಳೆ ಅಂದ್ರ ಏನು ತಪ್ಪಿಲ್ಲ, ಎಕ್ಸಾಮ್ ಬೇಗ ಮುಗಿಸ್ಯಾರ, ಹೆಮ್ಮೆ ಪಡುವಂತ ವಿಷಯ ಇದು. ಯಾಕಂದ್ರ ನೋಡ್ರಿ, ಎರಡನೇ ತಾರೀಕಿಗೆ ಎಕ್ಸಾಮ್ ಮುಗಿಸ್ಯಾರ, ಹದಿನೈದನೇ ತಾರೀಕಿಗೆ ಕೀ ಉತ್ತರ ಬಿಟ್ರ. ಆಗ್ಲೇ ಇಪ್ಪತ್ತೊಂದನೇ ತಾರೀಕಿಗೆ ಫಲಿತಾಂಶನ ಬಂದ್ಬಿಡ್ತು ನಿಮ್ದು. ನೋಡ್ರಿ, ದಿನಾಂಕ ಇಪ್ಪತ್ತೊಂದು ಹನ್ನೊಂದು ಎರಡ್ ಸಾವಿರದ ಇಪ್ಪತ್ತೈದರಂದು ವಿಷಯವಾರು ತಾತ್ಕಾಲಿಕ ಅರ್ಹ, ವಿಷಯವಾರು ಎಲ್ಲಾ ವಿಷಯಕ್ಕೂ ಸಂಬಂಧಪಟ್ಟಂತೆ ತಾತ್ಕಾಲಿಕ ಅರ್ಹ ಅಭ್ಯರ್ಥಿಗಳ ಪಟ್ಟಿಯನ್ನ ಪ್ರಕಟಿಸಲಾಗಿರುತ್ತದೆ. ಪರಿಶಿಷ್ಟ ಜಾತಿ ಅಭ್ಯರ್ಥಿಗಳು ಪ್ರವೇಶ ಪತ್ರ ಡೌನ್ಲೋಡ್ ಮಾಡುವಾಗ ಪರಿಶಿಷ್ಟ ಜಾತಿ ಎ, ಬಿ ಮತ್ತು ಸಿ ಎಂದು ಘೋಷಿಸಿಕೊಂಡಿರುವ ಆಧಾರದಲ್ಲಿ ಅಭ್ಯರ್ಥಿಗಳನ್ನ ತಾತ್ಕಾಲಿಕ ಅರ್ಹ ಪಟ್ಟಿಯಲ್ಲಿ ಪ್ರಕಟಿಸಲಾಗಿತ್ತು. ಈಗ ಇವರು ಪ್ರಕಟಣೆ ಮಾಡ್ಕೊಂಡ್ರಲ್ಲ, ಅದರ ಆಧಾರದ ಮೇಲೆ ಪ್ರಕಟಿಸಿ ಪ್ರಕಟಿಸಿಬಿಟ್ರ. ಈಗ ಪಾಪ ಏನ್ ಬ ಇದು ಇದು ಇಲ್ಲಿ ಸಮಸ್ಯೆ ಏನಾಗ್ಬಿಟ್ಟೈತೆ ಅಂದ್ರ, ಇವ್ರದು ಎ ಇದ್ದ ಒಂದು ಸಿ ಇರುತ್ತ, ಸಿ ಇದ್ದ ಒಂದು ಬಿ ಇರುತ್ತ. ಇವನು ಇಲ್ಲಿ ಇಲ್ಲಿ ಡೌನ್ಲೋಡ್ ಮಾಡ್ಯಾರ, ಇವ್ರು ಇಲ್ಲಿ ಡೌನ್ಲೋಡ್ ಮಾಡ್ಯಾರ. ಬಹಳಷ್ಟು ಜನ ನನಗ ನೂರಾರು ಮೆಸೇಜ್ ಬರ್ತಾವ ಡೈಲಿ ಇದನ್ನ ಕುರಿತು, ಕಟ್ ಆಫ್ ಚೇಂಜ್ ಆಗತ್ತಾ, ಅದಾಗತ್ತ, ಇದಾಗತ್ತ ಅಂತಂದು. ನಾನೀಗ ಬಹಳಷ್ಟು ಇದ್ರ ಬಗ್ಗೆ ಮಾತಾಡಿ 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 ಇದನ್ನ ನೋಡಿ ನೋಡಿ ಈ ತರನ ಆಗೇತಿ, ನಿಮ್ಗೆ ಇದ ಸೊಲ್ಯೂಷನ್ ಅಂತ ಬಹಳಷ್ಟು ಜನಕ್ಕೆ ನಾನು ಸ್ವಲ್ಪ ಸಜೆಷನ್ ಕೊಟ್ಟಿದ್ದೆ. ಅವ್ರು ಅದೇ ತರ ಮಾಡಿದ್ರು. ಈಗ ನಿಮ್ಗೆ ಈ ಇದು ಬಂತಲ್ಲ, ಇದ ಪ್ರೂಫ್ ನಾನ್ ಕೊಟ್ಟ ಸಜೆಷನ್ ಎಷ್ಟು ಎಫೆಕ್ಟಿವ್ ಆಗೈತಿ ಅಂತ ಹೇಳ್ಕೊಳಕ. ಆದರೆ ಹಲವು ಅಭ್ಯರ್ಥಿಗಳು ಆದರೆ ಹಲವು ಅಭ್ಯರ್ಥಿಗಳು ಎಲ್ಲರೂ ಅಲ್ಲ, ಹಲವು ಅಂತ ಹೇಳ್ಯಾರ, ಬಹಳಷ್ಟು ಅಭ್ಯರ್ಥಿಗಳು ಅನ್ಬೇಕಾಗಿತ್ತಿಲ್ಲ ಅವರು. ಬಹಳಷ್ಟು ಅಭ್ಯರ್ಥಿಗಳು ತಪ್ಪಾಗಿ ಪ್ರವರ್ಗಗಳ ಆಯ್ಕೆಯನ್ನು ಮಾಡಲಾಗಿದ್ದು ಅದನ್ನು ಸರಿಪಡಿಸುವಂತೆ ಪ್ರಾಧಿಕಾರಕ್ಕೆ ಮನವಿಗಳನ್ನ ಮಾಡುತ್ತಿದ್ದಾರೆ ಮಾಡುತ್ತಿದ್ದಾರೆ. ಹೌದು, ನಾವು ಸಜೆಷನ್ ಕೊಟ್ಟಿದ್ದೀವಿ, ಸ್ವಲ್ಪ ಮಾಡ್ರಿ ಆ ತರ, ನಿಮ್ ಹಂಡ್ರೆಡ್ ಪರ್ಸೆಂಟ್ ಅಂದ್ರ ನಿಮ್ಗ ನ್ಯಾಯ ಸಿಗುತ್ತ, ನಿಮ್ ತಪ್ಪ ಇಲ್ಲಲ್ಲ. ಈಗ ಕ್ವಾಲಿಫೈ ಆಗೋದು ಕಷ್ಟ ಅಂತದ್ ಕೂತ್ಕೊಂಡು ಎಲ್ಲಾ ಕ್ವಾಲಿಫೈ ಆಗಿ ಆ ಬರೀ ಇದು ಒಂದು ಸಣ್ಣ ಕಾರಣಕ್ಕ ಅವ್ರು ಕ್ವಾಲಿಫೈ ಅಲ್ಲ ಅಂತ ಕೊಟ್ರ ಯಾವ ನ್ಯಾಯ ಹೇಳ್ರಿ? ಹಾಗೂ ಕೆಲವು ಸಂಘಟನೆಗಳು ಸಹ ಕೆಲವರು ಉದ್ದೇಶಪೂರ್ವಕವಾಗಿ ತಪ್ಪು ಪ್ರವರ್ ಪ್ರವರ್ಗ ಘೋಷಿಸಿಕೊಂಡಿರುತ್ತಾರೆ ಎಂದು ದೂರಿ ದೂರಿರುತ್ತಾರೆ. ತಪ್ಪಾಗಿ ಯಾರು ಈಗ ಅವ್ರದ್ದು ಎ ಎ ಬರುತ್ತಾ, ಅವನು ಸಿ ಅಂತ ಯಾಕೆ ಗುರುತಿಸ್ಕೊತಾರ? ಈಗ ಅವರು ನಾವು ಮಾಡಿದ್ ಕರೆಕ್ಟ್ ಐತಿ ಅಂತ ಹೇಳ್ಕೊಳಕ್ ಆ ತರ ಮಾಡ್ತಾರೋ ಏನೋ ಒಟ್ಟ ತಿಳಿಲ್ಲ ಅಂದ ಹೇಳ್ಯಾರ, ಇರ್ಲಿ ಬಿಡ್ರಿ.
ಕರ್ನಾಟಕ ಪರೀಕ್ಷಾ ಪ್ರಾಧಿಕಾರವು ಪ್ರಕಟಿಸಿರುವ KSET ಎರಡ್ ಸಾವಿರದ ಇಪ್ಪತ್ತೈದರ ಪರೀಕ್ಷೆಯಲ್ಲಿ ತಾತ್ಕಾಲಿಕ ಆಯ್ಕೆ ಪಟ್ಟಿಯಲ್ಲಿರುವ ಎಲ್ಲ ಅಭ್ಯರ್ಥಿಗಳಿಗೆ, ನೋಡ್ರಿ, ತಾತ್ಕಾಲಿಕ ಆಯ್ಕೆ ಪಟ್ಟಿಯಲ್ಲಿರುವ ಎಲ್ಲ ಅಭ್ಯರ್ಥಿಗಳಿಗೆ ಪರಿಶಿಷ್ಟ ಜಾತಿ, ಪ್ರವರ್ಗ ಎ, ಬಿ ಮತ್ತು ಸಿ ಮೀಸಲಾತಿ ಕೋರಿರುವ ಅಭ್ಯರ್ಥಿಗಳೂ ಸೇರಿದಂತೆ ಎಲ್ಲಾ ಅಭ್ಯರ್ಥಿಗಳು ಇವರು ಇವರು ಮತ್ತ ಎಲ್ಲಾ ಅಭ್ಯರ್ಥಿಗಳು ಈ ಕೆಳಕಂಡ ಈ ಕೆಳಗಿನಂತೆ ಸ್ಪಷ್ಟೀಕರಣ ನೀಡಿದೆ. ಈ ಕೆಳಗಿನಂತೆ ಸ್ಪಷ್ಟೀಕರಣ ನೀಡಿದೆ. ನೋಡ್ರಿ ಏನೈತಿ, ಅಭ್ಯರ್ಥಿಗಳು ಆನ್ಲೈನ್ ಅರ್ಜಿಯಲ್ಲಿ ನೀಡಿರುವ ಮಾಹಿತಿ ಆಧರಿಸಿ, ಆನ್ಲೈನ್ ಒಳಗ್ ನೀವು ಅರ್ಜಿ ಹಾಕಿದ್ರಲ್ಲ ಆ ಮಾಹಿತಿ ಆಧರಿಸಿ ತಾತ್ಕಾಲಿಕ ಪಟ್ಟಿ ಪ್ರಕಟಿಸಲಾಗಿರುತ್ತದೆ. ತಾತ್ಕಾಲಿಕ ಪಟ್ಟಿಯಲ್ಲಿ ಹೆಸರು ಬಂದ ಮಾತ್ರಕ್ಕೆ ತಮಗೆ KSET ಎರಡ್ ಸಾವಿರದ ಇಪ್ಪತ್ತೈದರ ಅರ್ಹತಾ ಪ್ರಮಾಣ ಪತ್ರ ಖಾತ್ರಿ ಖಾತ್ರಿಯಾಗಿದೆ ಎಂದರ್ಥವಲ್ಲ. ಅವರು ಒಂದು ಸ್ಪಷ್ಟನೆ ಮಾಡ್ತಾರ, ಇದಕ್ಕ ಭಯ ಪಡ್ಬೇಡ್ರಿ, ಇದಕ್ ಭಯ ಪಡ್ಬೇಡ್ರಿ ನೀವು. ನೋಡ್ರಿ ನಿಮ್ನ ಯಾವ ತರ ಹೆದರ್ಸ್ತಾರ ಅವ್ರೀಗ. ಅವು ಈಗ ಅಧಿಕಾರದೊಳಗ ಅದಾರ, ಏನ್ ಹೇಳ್ತಾರ ಅಂತಂದ್ರ ಅವು ಸುಮ್ನೆ ಫಾಲೋ ಮಾಡ್ಬೇಕಾಗತ್ತ. ಈಗ ಅವ್ರು ಹೇಳಬೇಕು ಈ ತರ ನಾವು ಮಾಡಿದ ಕ ಪ್ರಾಧಿಕಾರ ಏನು ನಿಯಮವನ್ನ ಹೇಳಿರುತ್ತೋ ಅದನ್ನ ನೀವು ಪಾಲಿಸ್ಬೇಕು ಅಂತ. ಆಯ್ತು, ಪಾಲಿಸ್ತಾರ. ಇವು ಅಂದ್ರ ಈ ಅಭ್ಯರ್ಥಿಗಳು ಬೇಕಂತ ಏನು ತಪ್ಪು ಮಾಡಿಲ್ಲ, ಇದು ತಾಂತ್ರಿಕ ತೊಂದರೆ ಆಗೈತಿ. ಈಗ ಅವರು ಆ ಒಂದೇಕ ಕೊಡ್ಬೇಕಾರನ ಪ್ರವರ್ಗ ಎ, ಪ್ರವರ್ಗ ಬಿ, ಪ್ರವರ್ಗ ಸಿ ಅಂತ ಕೊಟ್ಬಿಟ್ಟಿದ್ರೆ ಮುಗಿದ ಹೋಗ್ಬಿಡ್ತಿತ್ತು. ಪರಿಶಿಷ್ಟ ಜಾತಿ ಪ್ರವರ್ಗ ಎ, ಪ್ರವರ್ಗ ಬಿ, ಪ್ರವರ್ಗ ಸಿ ಅಂತ ಇದು ಇಷ್ಟು ಸಮಸ್ಯೆನ ಆಗ್ತಿರ್ಲಿಲ್ಲ. ನೀವು ಎಂದರ್ಥವಲ್ಲ ಅಂತ ಹೇಳ್ಯಾರ, ಇದಕ್ ಭಯ ಪಡ್ಬೇಡ್ರಿ. ನೆಕ್ಸ್ಟ್, ಕರ್ನಾಟಕ ಪ ಪರೀಕ್ಷಾ ಪ್ರಾಧಿಕಾರವು ದಾಖಲೆ ಪರಿಶೀಲನೆಗೆ ಆಹ್ವಾನಿಸುವ ದಿನಾಂಕದಂದು, ಈಗ ಬೇಗ ಅವರು ದಾಖಲೆ ಪರಿಶೀಲನೆಗೆ ಆಯ್ಕೆ ಮಾಡ್ಕೋತಾರ, ಡೇಟ್ ಬಿಡ್ತಾರ ಹಂಡ್ರೆಡ್ ಪರ್ಸೆಂಟ್. ಇನ್ನೊಂದ್ ಎರಡ್ ಎರಡ್ ಮೂರ್ ದಿವಸದಲ್ಲಿ ಇದ್ರ ಬಗ್ಗೆ ಆಗತ್ತಾ ಅಥವಾ ಇನ್ನೊಂದು ವಾರದೊಳಗೆ ಏನಾದ್ರು ಕರೆಕ್ಟ್ ಆಗಿ ಮಾಹಿತಿ ಸಿಗುತ್ತೆ ಇದ್ರ ಬಗ್ಗೆ. ಅರ್ಜಿಯಲ್ಲಿ ಸಲ್ಲಿಸಿರುವ ಮೀಸಲಾತಿ ಸಂಬಂಧಿತ ಮತ್ತು ಸ್ನಾತಕೋತ್ತರ ಪದವಿ ಪ್ರಮಾಣ ಪತ್ರಗಳ ಮೂಲ ಪ್ರತಿಗಳನ್ನ ನೋಡ್ರಿ, ಅರ್ ತಾವು ಅರ್ಜಿಯಲ್ಲಿ ಸಲ್ಲಿಸಿರುವ ಕರೆಕ್ಟ್ ಆಗಿ ನೋಡ್ರಿ, ಸಂಬಂಧಿತ ಮತ್ತು ಸ್ನಾತಕೋತ್ತರ ಪದವಿ ಪ್ರಮಾಣ ಪತ್ರಗಳ, ಇಲ್ಲೇನು ತಪ್ಪಾಗಬೇಡ್ರಿ, ಪ್ರತಿಗಳನ್ನ ಹಾಜರುಪಡಿಸಬೇಕು. ಸರಿ ಇರುವ ಬಗ್ಗೆ ಪರಿಶೀಲಿಸಿದ ನಂತರ ಮಾತ್ರ KSET ಎರಡ್ ಸಾವಿರದ ಇಪ್ಪತ್ತೈದರ ಪ್ರಮಾಣ ಪತ್ರ ನೀಡಲಾಗುವುದು. ಆಯ್ತಪ್ಪ, ಮಾಡ್ರಿ, ಪರಿಶೀಲನೆ ಮಾಡಿ ಕೊಡ್ರಿ. ನೆಕ್ಸ್ಟ್ ಇನ್ನೊಂದ್ ಹೇಳ್ತಾರ ನೋಡ್ರಿ, KSET ಎರಡ್ ಸಾವಿರದ ಇಪ್ಪತ್ತೈದು KSET ಎರಡ್ ಸಾವಿರದ ಇಪ್ಪತ್ತೈದು ರ ತಾತ್ಕಾಲಿಕ ಆಯ್ಕೆ ಪಟ್ಟಿಯಲ್ಲಿರುವ ಪ್ರವರ್ಗ ಎ, ಪ್ರವರ್ಗ ಬಿ ಮತ್ತು ಪ್ರವರ್ಗ ಸಿ ರೆಡಿ ಅರ್ಹರಾಗಿರುವ, ಇದು ತುಂಬಾ ಇಂಪಾರ್ಟೆಂಟ್ ನಿಮ್ಗೀಗ, ವೆರಿ ಇಂಪಾರ್ಟೆಂಟ್. ಈ ಪಾಯಿಂಟ್ ತುಂಬಾ ಇಂಪಾರ್ಟೆಂಟ್ ನೋಡ್ರಿ. ಅರ್ಹರಾಗಿರುವ ಪರಿಶಿಷ್ಟ ಜಾತಿ ಪ್ರವರ್ಗ ಎ, ಪ್ರವರ್ಗ ಬಿ, ಪ್ರವರ್ಗ ಸಿ ಮೀಸಲಾತಿ ಕೋರಿರುವ ಅಭ್ಯರ್ಥಿಗಳು ಆರ್ ಡಿ ಸಂಖ್ಯೆ ಇರುವ ತಹಸೀಲ್ದಾರರಿಂದ ವಿತರಿಸಲ್ಪಟ್ಟ, ನೋಡ್ರಿ, ತಹಸೀಲ್ದಾರರಿಂದ ವಿತರಿಸಲ್ಪಟ್ಟ ಪ್ರಮಾಣ ಪತ್ರವನ್ನ ದಾಖಲೆ ಪರಿಶೀಲನೆಯ ಸಂದರ್ಭದಲ್ಲಿ ಕಡ್ಡಾಯವಾಗಿ ಹಾಜರುಪಡಿಸಬೇಕು. ನೋಡ್ರಿ, ಕಡ್ಡಾಯವಾಗಿ ಹಾಜರುಪಡಿಸಬೇಕು ಅಂತ ಹೇಳ್ಯಾರ. ಇಲ್ಲಿ ಕರೆಕ್ಟ್ ಆಗಿ ತಿಳ್ಕೊರಿ. ಇನ್ನು ಹಾಜರುಪಡಿಸಲು ವಿಫಲವಾದಲ್ಲಿ ಹಾಜರುಪಡಿಸಲು ವಿಫಲವಾದಲ್ಲಿ ಅವರಿಗೆ ಪ್ರಮಾಣ ಪತ್ರ ನೀಡಲಾಗುವುದಿಲ್ಲ ಹಾಗೂ ಆ ಪ್ರವರ್ಗಕ್ಕೆ ಆ ಪ್ರವರ್ಗಕ್ಕೆ ನಿಗದಿಯಾಗಿರುವ ಸ್ಲಾಟ್ಗಳನ್ನ ಭರ್ತಿ ಮಾಡಲು ಮುಂದಿನ ಅಭ್ಯರ್ಥಿಗಳನ್ನ ಆಯ್ಕೆ ಮಾಡಲು ನಿಯಮಾನುಸಾರ ಕ್ರಮ ವಹಿಸಲಾಗುವುದು ಅಂತ ಹೇಳ್ಯಾರ. ಈಗ ಇವರು ಕ್ಲಾರಿಫಿಕೇಶನ್ ಕೊಟ್ಬಿಟ್ರ. ಏನು, ಅವಾಗ ಡೇಟ್ ಮುಗ್ದಿತ್ತು ಇಪ್ಪತ್ನಾಲ್ಕು ಎಂಟು ಎರಡ್ ಸಾವಿರದ ಇಪ್ಪತ್ತೈದು ಏನೋ ಒಂದ್ ಡೇಟ್ ಹೇಳಿದ್ರಲ್ಲ ಮೇಲ್ಗಡೆ ನೋಡಿದ್ವಿ, ಆ ಡೇಟ್ ಕೊಟ್ಟಿದ್ರು. ಅದರ ನಂತರ ಇಪ್ಪತ್ತೈದು ಎಂಟು ಎರಡ್ ಸಾವಿರದ ಇಪ್ಪತ್ತೈದ ಈ ಡೇಟ್ಗೆ ಅಪ್ಲಿಕೇಶನ್ ಅಂದ್ರ ತಾಂತ್ರಿಕ ಕಂದಾಯ ಇಲಾಖೆ ಅರ್ಜಿ ಇದನ್ನ ಕೊಡಾಕುಂತೈತಿ, ಜಾತಿ ಪ್ರಮಾಣ ಪತ್ರ ಕೊಡಾಕುಂತೈತಿ ಅಂತ ಹೇಳಿದ್ರು. ಸರಿನಾ? ಈಗ ಅವ್ರೇನ್ ಹೇಳ್ತಾರ, ತಾತ್ಕಾಲಿಕ ಪಟ್ಟಿಯಲ್ಲಿರುವ ಅಭ್ಯರ್ಥಿಗಳು ಎ, ಬಿ ಮತ್ತು ಸಿ ಅರ್ಹವಾಗಿರುವ ಅಭ್ಯರ್ಥಿಗಳು ಪ್ರವರ್ಗ ಎ, ಬಿ ಮತ್ತು ಸಿ ಮೀಸಲಾತಿ ಕೋರಿರುವ ಅಭ್ಯರ್ಥಿಗಳು ಆರ್ ಡಿ ಸಂಖ್ಯೆ ಇರುವ ಆರ್ ಡಿ ಸಂಖ್ಯೆ ಇರುವ ತಹಸೀಲ್ದಾರರಿಂದ ವಿತರಿಸಲ್ಪಟ್ಟ ಯಾವಾಗ ಯಾವಾಗ ಈಗನು ತೆಗಸ್ಬೋದಾ ನೀವು? ಮತ್ತೆ ಈಗ ತೆಗಸ್ಬೋದು. ಎ ಬಿ ಸಿ ಯಾವಾಗ ಬಂದಿಲ್ಲ ಅಂತಂದ್ರ ಮತ್ತೆ ಯಾವಾಗ ಬರುತ್ತೆ? ಈಗ ಇವತ್ತೋಗಿ ಕೊಡ, ಇವತ್ತೋಗಿ ತಗೊಂಡ್ರ ಕೊಡ್ಬೇಕಾ? ಇವತ್ತೋಗಿ ತಗೋಬೇಕಾ ನೀವು? ಸರಿ, ಇವರಿಗೆ ಅವಕಾಶ ಕೊಟ್ರು ಅಂತ ಇಟ್ಕೊಳ್ರಿ. ಇನ್ನೂ ಏನು ತೊಂದ್ರೆ ಆಗುತ್ತಾ? ಇನ್ನೇನ್ ತೊಂದ್ರೆ ಆಗತ್ತೆ ಹೇಳ್ರಿ. ಈಗ ಒಂದಿಷ್ಟು ಅಂದ್ರ ನಾ ನಾನು ಕಮ್ಯುನಿಕೇಟ್ ಮಾಡಿದ ಅಭ್ಯರ್ಥಿಗಳು ಬಹಳಷ್ಟು ಜನ ಅಗ್ದಿ ಒಳ್ಳೆ ಸ್ಕೋರ್ ಮಾಡ್ರ. ಅವ್ರು ಒಂದು ಕಟ್ ಆಫ್ ಮಾರ್ಕ್ಸ್ ಗಿಂತ ಇಪ್ಪತ್ತು ಮೂವತ್ ಮಾರ್ಕ್ಸ್ ಜಾಸ್ತಿ ಅದಾವ ಅವ್ರು. ಸರಿನಾ? ಅವ್ರದ್ದು ಸಮಸ್ಯೆ ಆರ್ ಡಿ ಎಕ್ಸ್ಪೈರ್ ಆಗೈತಿ, ಇದ ಒಂದ ಕಾರಣ.
ಎಕ್ಸ್ಪೈರ್ ಆಗೈತಿ. ಇವ್ರಿಗೆ ಹೊಸ ಆರ್ ಡಿ ಮಾಡ್ಕೊಂಡು ಆ ನಂಬರ್ ಕೊಟ್ರ A B C A B C ಅಂತ ಮಾಡಿಸಿ ಈಗ ಮೀಸಲಾತಿ ಇವ್ರಿಗೆ ನ್ಯಾಯ ಸಿಕ್ಕಂಗ ಆತ್. ಈಗ ಇದು ಇದು ಏನು ಸಮಸ್ಯೆ ಇಲ್ಲ, ನ್ಯಾಯ ಸಿಗುತ್ತ ಎ ಬಿ ಸಿ ಅವ್ರಿಗೆ ಆಯ್ತು. ಈಗ ಇಪ್ಪತ್ತು ಮಾರ್ಕ್ಸ್ ಮೂವತ್ತು ಮಾರ್ಕ್ಸ್ ಕಟ್ ಆಫ್ ಮಾರ್ಕ್ಸ್ ಗಿಂತ ಜಾಸ್ತಿ ಅದಾರಲ್ಲ, ಅವ್ರದ್ದು ಆರ್ ಡಿ ಎಕ್ಸ್ಪೈರ್ ಆಗೈತಿ. ಅವ್ರು ಹೊಸ ಜಾತಿ ಪ್ರಮಾಣ ಪತ್ರ ಅಥವಾ ಆದ ಆದಾಯ ಪ್ರಮಾಣ ಪತ್ರವನ್ನ ಇವ್ರಿಗೆ ಅನುಮತಿ ಕೊಟ್ರ ಇವ್ರಿಗೆ ಕೊಟ್ರ ಇವ್ರಿಗೆ ಕೊಡ್ಬೋದಾ? ಇವ್ರಿಗೆ ಕೊಡ್ಬೋದಾ? ಯಾರಿಗೆ? ಎಲ್ಲಾ ವರ್ಗಗಳಿಗೆ, ಪರಿಶಿಷ್ಟ ಪಂಗಡ, ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡ two A, two B, three A, three B ಇವ್ರಿಗೆ ಇದರಿಂದ ಏನಾದ್ರೂ ಸಮಸ್ಯೆ ಆಗುತ್ತಾ? ಟೆಕ್ನಿಕಲ್ ಪ್ರಾಬ್ಲಮ್ ಏನಾರು ಆಗುತ್ತಾ? ಇದಕ್ಕೆ ಆನ್ಸರ್ ನೀವ ಕಮೆಂಟ್ ಮಾಡ್ರಿ ನೋಡೋಣ. ಅಂದ್ರ ನಾನ್ ಹೇಳ್ತೀನಿ ಏನ್ ಸೊಲ್ಯೂಷನ್ ಅಂತ, ಇನ್ನೊಂದು ವಿಡಿಯೋದೊಳಗೆ ಬೇಕಾದ್ರೆ ಡಿಸ್ಕಷನ್ ಮಾಡ್ತೀನಿ, ಇದು ತುಂಬಾ ದೊಡ್ಡದಾಗ್ಬಿಡುತ್ತಾ. ಇದಷ್ಟು ಈ ಈ ವಿಡಿಯೋದಲ್ಲಿ ಮಾಹಿತಿ. ಆ ಮತ್ತು ಮುಂದಿನ ವಿಡಿಯೋದಲ್ಲಿ ಹಿಂಗ ಏನಾರ ಅಪ್ಡೇಟ್ ಇದ್ರು ಕೊಡ್ತೀರಂತ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ, ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದೇ ರೀತಿ ನಾವು ಅಪ್ಲೋಡ್ ಮಾಡೋ ಎಲ್ಲ ವಿಡಿಯೋಗಳಿಗಾಗಿ ಬೆಲ್ ಐಕನ್ ಅನ್ನು ಒತ್ತಿ. ಧನ್ಯವಾದಗಳು.